ಧರ್ಮದ ಕಾರ್ಯದಲ್ಲಿ ಎಂದಿಗೂ ಆಲಸ್ಯವನ್ನು ಮಾಡಬಾರದು ಕಬೀರ್ ಸಾಗರ್ ಧರ್ಮ ಬೋಧ ಅಧ್ಯಾಯದ ಪುಟ್ಟ ನೂರ ಎಪ್ಪತ್ತೇಳರಲ್ಲಿ ಸಂತಾ ಕಬೀರರು ಭಕ್ತ ಜನರಿಗೆ ಮೂರು ಸಮಯದ ಸಂಧ್ಯಾ ಮಾಡುವ ನಿರ್ದೇಶವನ್ನು ನೀಡಿದ್ದಾರೆ ಸಾಂಜ್ ಸಕಾರ್ ಮಧ್ಯಾ ಸಂಧ್ಯಾ ತಿನ್ನೋ ಕಾಲ್ ಕರ್ಮ್ ಧರ್ಮ್ ತತ್ಪರ್ ಸದಾ ಕಿಜೆ ಸುರಕ್ಷಿತ್ ಸಂಭಾಲ್ ಇವು ಮೂರು ಕಾಲಗಳಿವೆ ಸಾಂಜ್ ಸಂಜೆ ಸಕಾರ್ ಬೆಳಿಗ್ಗೆ ಮತ್ತು ಮಧ್ಯ ಮಧ್ಯಾಹ್ನ ಕಬೀರರು ಹೇಳುತ್ತಾರೆ ಈ ಮೂರು ಸಮಯಗಳಲ್ಲಿ ಭಕ್ತರು ತಮ್ಮ ಶ್ರದ್ಧೆ ಮತ್ತು ಧ್ಯಾನದಲ್ಲಿ ತತ್ಪರರಿರಬೇಕು ಹೇಗೆ ಸೂರ್ಯನ ಕಿರಣಗಳು ದಿನಪೂರ್ತಿ ತಮ್ಮ ಸ್ಥಿತಿಯಲ್ಲಿ ದೃಢವಾಗಿರುತ್ತದೆ ಹಾಗೆಯೇ ನಾವು ಸಹ ಧರ್ಮದ ಕಾರ್ಯಗಳಲ್ಲಿ ನಿರಂತರ ಸಕ್ರಿಯರಾಗಿರಬೇಕು ಉದಾಹರಣೆಗೆ ಒಬ್ಬ ರೈತನೂ ದಿನಪೂರ್ತಿ ತನ್ನ ಹೊಲದಲ್ಲಿ ಕಷ್ಟಪಡುತ್ತಾನೆ ಬೆಳಗ್ಗೆಯಿಂದ ಸಾಯಂಕಾಲದವರಿಗೆ ನಿರಂತರ ಶ್ರಮಿಸುತ್ತಾನೆ ಏಕೆಂದರೆ ಒಳ್ಳೆಯ ಪ್ರತಿಫಲ ಸಿಗಲೆಂದು ಅದೇ ರೀತಿ ಭಕ್ತನಿಗೆ ಪ್ರತಿ ಸಮಯ ಬೆಳಿಗ್ಗೆ ಮಧ್ಯಾಹ್ನ ಮತ್ತು ಸಾಯಂಕಾಲ ತನ್ನ ಧ್ಯಾನ ಮತ್ತು ಆರತಿಯಲ್ಲಿ ಪೂರ್ಣವಾಗಿ ಲೀನರಾಗಬೇಕು ಏಕೆಂದರೆ ಅವನ ಜೀವನ ನಿಜವಾದ ಧರ್ಮದ ಜೊತೆ ಸುರಕ್ಷಿತ ಮತ್ತು ಸಮೃದ್ಧವಾಗಲು